ತಾಲೂಕಿನ ಹೊಸೂರು ಗ್ರಾಮದ ಬಸವರಾಜು ಎಂಬ ರೈತರ ಮನೆ ಮುಂದೆ ಆನೆಯೊಂದು ಬಂದು ಮನೆಯಲ್ಲಿದ್ದವರಿಗೆ ಆತಂಕ ಉಂಟು ಮಾಡಿದ ಘಟನೆ ಭಾನುವಾರ ತಡರಾತ್ರಿ ನಡೆದಿದೆ. ಮನೆಯ ಮುಂದೆ ಬಂದು ನಿಂತ ಆನೆಯನ್ನು ಓಡಿಸಲು ಬ್ಯಾಟರಿ ಮೂಲಕ ಬೆಳಕನ್ನು ಹಿಡಿದು ಬೆದರಿಸಿದರೂ ಸಹ ಅದು ಮುಂದೆ ಸಾಗದೆ ಅಲ್ಲಿಯೇ ಕೆಲ ಕಾಲ ನಿಂತು ಭಯಭೀತಿಯನ್ನು ಉಂಟು ಮಾಡಿತು. ನಂತರ ಪಟಾಕಿ ಸಿಡಿಸಿ ಓಡಿಸಲಾಯಿತು ಎಂದು ಬಸವರಾಜು ಹೇಳಿದರು. ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರವಿ ಗಂಡತೂರು ಮಾತನಾಡಿ, ಡಿಬಿಕುಪ್ಪೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರೈತರಿಗೆ ಕಾಡು ಪ್ರಾಣಿಗಳಿಂದ ರಕ್ಷಿಸಿಕೊಳ್ಳುವುದೇ ದೊಡ್ಡ ಸಮಸ್ಯೆಯಾಗಿದೆ. ಶಾಸಕರು, ಅರಣ್ಯಾಧಿಕಾರಿಗಳು ರೈಲ್ವೆ ಕಂಬಿಯನ್ನು ಅಳವಡಿಸಿ ಇಲ್ಲಿನ ರೈತರ ಬೆಳೆ, ಮಾನ, ಪ್ರಾಣವನ್ನು ಸಂರಕ್ಷಿಸಬೇಕಾಗಿದೆ ಎಂದು ತಿಳಿಸಿದರು. ಬ್ರಿಟಿಷರ ಕಾಲದಿಂದಲೂ ಹತ್ತಾರು ಕುಟುಂಬಗಳು ಕೃಷಿಯಿಂದ ಇಲ್ಲಿಯೇ ವಾಸವಿದ್ದೇವೆ. ವಾಸದ ಭೂಮಿಗಾಗಲಿ, ನಾವು ಉಳುಮೆ ಮಾಡಿ ಜೀವನ ಕಟ್ಟಿಕೊಂಡ ಜಮೀನಿಗಾಗಲಿ ಹಕ್ಕುಪತ್ರ ನೀಡಿಲ್ಲ. ಇದರಿಂದ ಕಾಡು ಪ್ರಾಣಿಗಳಿಂದ ಉಂಟಾಗುವ ನಷ್ಟಕ್ಕೆ ಪರಿಹಾರ ಸಿಗುತ್ತಿಲ್ಲ. ಹಲವು ಸಾವು ನೋವುಗಳು ಸಂಭವಿಸಿದ್ದು ಹಲವು ಬಾರಿ ಮನವಿ ಮಾಡಿದ್ದೇವೆ, ಆದರೆ ಯಾವುದೇ ಪ್ರಯೋಜನವಾಗಿಲ್ಲ ಎಂದರು. ನಮ್ಮನ್ನು ಸಹ ಕಾಡು ಪ್ರಾಣಿಗಳಂತೆ ಸರ್ಕಾರಗಳು ನೋಡುತ್ತಿದೆ ಎಂದರು. ಮಚ್ಚೂರು, ಗೋಳೂರು, ಆನೆಮಾಳ, ಕಡೆಗದ್ದೆ, ವಡಕನಮಾಳ ಮತ್ತು ಬಾವಲಿ ಸೇರಿದಂತೆ ಇತರ ಗ್ರಾಮದ ರೈತರು ಸರ್ಕಾರದ ವಿರುದ್ಧ ದಂಗೆ ಏಳುವ ಮುಂಚೆ ಅವರಿಗೆ ಸಿಗಬೇಕಾದ ಮೂಲಭೂತ ಹಕ್ಕುಗಳನ್ನು ನೀಡಿ ಗೌರವಿಸಬೇಕಾಗಿ ಮನವಿ ಮಾಡುತ್ತೇವೆ ಎಂದರು.
ಏನು ಡಿ ಬಿ ಕುಪ್ಪಿ ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಏನು ಈ ಕಾಡು ಪ್ರಾಣಿಗಳ ಹಾವಳಿ ಜಾಸ್ತಿ ಆಗಿದೆ, ಇದಕ್ಕೆ ಕಾರಣ ಅರಣ್ಯ ಇಲಾಖೆಯ ಕುತಂತ್ರ ಮತ್ತು ಕಂದಾಯ ಇಲಾಖೆ ಮತ್ತು ಇಲ್ಲಿಯ ರಾಜಕಾರಣಿಗಳ ವ್ಯತ್ಯಾಸದಿಂದ ಹಿಂಗಾಗಲ್ಲ ಆಗ್ತಾ ಇದೆ. ಏನಕ್ಕೆ ಅಂತ ಹೇಳಿದ್ರೆ, ಬ್ರಿಟಿಷ್ ಕಾಲದಿಂದಲೂ ಕೂಡ ಇಲ್ಲಿ ವಾಸವಿದ್ದಂಥ ಜನಗಳಿಗೆ ಇವತ್ತಿಗೂ ಕೂಡ ಹಕ್ಕುಪತ್ರ ಕೊಡದೆ ಅವರು ಬೆಳೆ ಬೆಳೆದಾಗ ಆ ಬೆಳೆಯನ್ನು ಅರಣ್ಯ ಅರಣ್ಯ ಪ್ರಾಣಿಗಳು ತಿನ್ಕೊಂಡು ಹೋದರೆ, ಅಥವಾ ಆನೆ ಬಂದು ತಿನ್ಕೊಂಡ್ರಾಗಲಿ, ಹುಲಿ ಬಂದು ತಿನ್ಕೊಂಡಾಗಲಿ, ಚಿರತೆ ಬಂದು ಪ್ರಾಣಿಗಳು ತಿನ್ಕೊಂಡಾಗಲಿ, ನೀವು ಅರಣ್ಯ ಪ್ರದೇಶದಲ್ಲಿ ವಾಸ ಇದ್ದೀರಿ, ಹಾಗಾಗಿ ನಿಮಗೆ ಸೌಲಭ್ಯಗಳು ಕೊಡೋಕ್ಕಾಗಲ್ಲ ಮತ್ತು ನಿಮಗೆ ಪರಿಹಾರ ಕೊಡೋಕ್ಕಾಗಲ್ಲ ಅಂತ ಸರ್ಕಾರ ಹೇಳ್ತಾ ಇದೆ. ಆದರೆ ಅಲ್ಲಿಯ ರೈತರು ಏನು ಮಾಡಬೇಕು ಅಂತ ಅರ್ಥ ಆಗ್ತಾ ಇಲ್ಲ. ಅಲ್ಲಿಯ ಈಗಾಗಲೇ ಅಲ್ಲಿ ಹಕ್ಕುಪತ್ರವನ್ನು ಕೊಟ್ಟು ಅರಣ್ಯ ಅಧಿಕಾರಿಗಳು ತನ್ನ ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಏನಾದರೂ ಟ್ರೈನ್ ಮಾಡಿಕೊಂಡು ಅಥವಾ ರೈಲ್ವೆ ಕಂಬಿ ಅಳವಡಿಸಿದರೆ ಇಲ್ಲಿಯ ರೈತರು ಸುಲಲಿತವಾಗಿ ಬದುಕಬಹುದು. ಇಲ್ಲದಿದ್ದ ಪಕ್ಷದಲ್ಲಿ ಇಲ್ಲಿಯ ದಂಗೆ ಏಳುವುದರಲ್ಲಿ ಎರಡು ಮಾತೇ ಇಲ್ಲ. ಆ ಥರದ ಪರಿಸ್ಥಿತಿಯನ್ನು ಈಗಾಗಲೇ ತಂದೊಡ್ಡಿದೆ. ರೈತರು ಈಗಾಗಲೇ ಸುಮಾರು ಬೆಳೆಗಳನ್ನು ನಿಲ್ಲಿಸಿದ್ದಾರೆ. ಈ ಬೆಳೆ ನಿಲ್ಲಿಸೋಕ್ಕೆ ಕಾರಣ ಕಾಡು ಪ್ರಾಣಿಗಳಿಂದ ಹಾವಳಿಯಿಂದ. ಇದನ್ನು ಕಾಯೋಕ್ಕೂ ಆಗಲ್ಲ. ವರ್ಷದಲ್ಲಿ ಆರು ತಿಂಗಳ ಕಾಲ ಬರೀ ಅಟ್ನೇಲಿ ಮಲಗೋದೇ ಆಗಿದೆ ರೈತರಿಗೆ. ಇದನ್ನು ತಪ್ಪಿಸಬೇಕು. ಮಾನ್ಯ ಕಂದಾಯ ಸಚಿವರು ಇದನ್ನು ಗಮನಿಸಬೇಕು, ಇಲ್ಲಿಯ ಶಾಸಕರು ಇದನ್ನು ಗಮನಿಸಬೇಕು. ಅಲ್ಲಿಯ ನಿವಾಸಿಗಳಿಗೆ ರೈಲ್ವೆ ಕಂಬಿಯನ್ನು ಅಳವಡಿಸಿ ಅಲ್ಲಿಯ ಕಾಡು ಹಕ್ಕುಪತ್ರವನ್ನು ಕೊಡಬೇಕು ಮತ್ತು ಅವರಿಗೆ ಪರಿಹಾರ ರೂಪವನ್ನು ಪರಿಹಾರ ರೂಪವನ್ನು ತಲುಪಿಸುವ ಹಾಗೆ ಮಾಡಿದರೆ ಮಾತ್ರ ಅಲ್ಲಿಯ ರೈತರು ಬದುಕಲಿಕ್ಕಾಗತ್ತೆ ಅಂತ ಈ ಮೂಲಕ ಹೇಳ್ತಾ ಇದ್ದೀನಿ. ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.